ಇದನ್ನ ಜನಾರ್ದನ್ ಕೆಸರುಗದ್ದೆ ಅಂತ ಒಬ್ರು ಕವಿ ಬರೆದಿದ್ದಾರೆ ಹಾಡು. ಹಸಿರು ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆಯೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ. ಹಸಿರು ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆಯೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ. ಸೂರ್ಯನ ಬೆಳಕಿಗೆ ಚೇತನ, ಮಳೆಯ ಹನಿಗೆ ರೋಮಾಂಚನ. ಸೂರ್ಯನ ಬೆಳಕಿಗೆ ಚೇತನ, ಮಳೆಯ ಹನಿಗೆ ರೋಮಾಂಚನ. ಧರೆಯ ಸೊಬಗಿಗೆ ಬೆರಗಾಗುತ್ತ ನಡೆ, ಸಂಭ್ರಮವು ಬದುಕು ಕ್ಷಣ ಕ್ಷಣ. ಓಂ ತನನ ತನನ ತನನ, ಓಂ ತನನ ತನನ ತನನ. ದುಡಿಯೋಣ ನಂಬುತ್ತ ಮಣ್ಣ, ಇಳೆ ಕರುಣಿಸುವಳು ವರವನ್ನ. ದುಡಿಯೋಣ ನಂಬುತ್ತ ಮಣ್ಣ, ಇಳೆ ಕರುಣಿಸುವಳು ವರವನ್ನ. ಸಹಜ ಸಾವಯವ ಭೋಜನ, ಸಾವಧಾನದ ಜೀವನ. ಓಂ ತನನ ತನನ ತನನ, ಓಂ ತನನ ತನನ ತನನ. ಜನ ಜೀವ ಜಾಲ ಸಹ ಜೀವನ, ಗಡಿಗಳ ಮೀರುತ್ತ ಗೆಳೆತನ. ಜನ ಜೀವ ಜಾಲ ಸಹ ಜೀವನ, ಗಡಿಗಳ ಮೀರುತ್ತ ಗೆಳೆತನ. ಭೂತಾಯ ಮಕ್ಕಳ ಗಾನ, ಚರಕ ಮಕ್ಕಳ ದಾನ, ನೂಲು ನೂಲುತ್ತ ಚರಕದ ಪಯಣ. ತೋಂ ತನನ ತನನ ತನನ, ತೋಂ ತನನ ತನನ ತನನ. ಹಸಿರು ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಹೆಜ್ಜೆ ಇಟ್ಟು ನಡೆಯೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ.
ಇಲ್ಲ, ಅಲ್ಲೇ ಬರ್ತಾರೆ, ಅಲ್ಲೇ ಬರ್ತಾರೆ, ಕೂತ್ಕೊಳ್ಳಿ, ಎಲ್ಲರಿಗೂ ಕೊಡ್ತಾರೆ.
ನೀವು ಕುಂದ್ರಿ.